ಅಮ್ಮ ಅಮ್ಮ, ಏನ್ ಕಮಲ, ಎಲ್ಗೋಗಿದ್ದೆ? ಇಲ್ಲೇ ಹೋಗಿದ್ದೆ ಕಣಮ್ಮ, ಅಜ್ಜಿ ಅಂಗಡಿ ಬಾಗ್ಲು ತೆಗಿಬೇಕು ಅಂತ ಹೇಳಿ ಹೋಗಿತ್ತಾ. ನಾನು ಅಜ್ಜಿ ಜೊತೆ ಹೋಗಿ ಅಂಗಡಿ ಬಾಗ್ಲು ತೆಗ್ದು ಆ ಅಜ್ಜಿ ಒಂದ್ ಸ್ವಲ್ಪ ತಿತ್ತೀನಿ ಹೋಗು ಅಂತ ಕಳ್ಸಿತ್ತು, ಅದಕ್ಕೆ ನಾನು ಬಂದೆ. ಸೂಜಿ ಎಲ್ಲಿ? ಅಲ್ಲಿ ದೊಡ್ಡಮ್ಮರ ಮನೆ ಹತ್ರ ಹೋಗ್ ಬರ್ತೀನಿ ಅಂತ ಹೋದ್ಲಲ್ಲ, ಬಂದ್ಲಾ? ಇನ್ನ ಇಲ್ಲ ಕಣೆ, ಬಂದಿಲ್ಲ. ಅಲ್ಲಿ ಹ್ಮ್, ನೇತ್ರನು ನಮ್ಮ ಅಕ್ಕನೂ ಅದೇನಂದಿರ್ತಾರೋ ಏನ್ ಕತ್ತಿಯೋ ಪಾಪ ಸೂಜಿ. ಇನ್ನು ನಿನ್ನೆ ಇನ್ನು ಮದುವೆ ಮಾಡ್ಕೊಂಡ್ ಬಂದವಳೆ, ಅವ್ರ ಮನೆಗೆ ಹೋದ್ಲು. ಹೋಗಿ ಮಾತಾಡ್ಸ್ಕೊಂಬತ್ತೀನಿ, ನಮ್ಮ ಅಣ್ಣನ ಮಕ್ಳು ನೋಡ್ಕೊಂಬತ್ತೀನಿ, ಆಶೀರ್ವಾದ ತಾಂಬತ್ತೀನಿ ಅಂತಾನ. ಅಲ್ಲಿ ಅವ್ರು ಅದೆಷ್ಟು ಗಲಾಟೆ ಮಾಡ್ಯವ್ರು ಏನ್ ಕತ್ತಿಯೋ. ಈ ಮದ್ವೆನೇ ಅವ್ರಿಗೆ ಇಷ್ಟ ಇರ್ಲಿಲ್ಲ ಇಬ್ರಿಗೂನು. ಅಯ್ಯೋ, ನನ್ಗಂತೂ ಅದೇ ಚಿಂತೆ ಆಗೈತೆ. ಹಂಗಿದ್ದಳು ಹೋಗ್ತೀನಿ ಅಂದಾಗ್ಲೇನೆ ಏನು ಬೇಡ ಕಣಮ್ಮ, ಹೋಗ್ಬೇಡ, ಅವ್ರಿಗೂ ನಮಗೂ ಆಗಲ್ಲ ಅಂತ ಹೇಳ್ಬೇಕು ಬೇಡವಾ? ನೀನ್ ಯಾಕೆ ಕಳ್ಸಕ್ ಹೋದೆ? ಹಾ, ಸುಮ್ಮನೆ ಪಾಪ ಹೊಸ್ತ ಮದ್ವೆ ಆಗಿ ಬಂದವಳೆ, ಈಗ ಬೇಜಾರ್ ಮಾಡ್ಕೊಂಡ್ ಬರ್ತಾಳೆ ಅನ್ಸುತ್ತೆ ಅವ್ರ ಹತ್ರ ಬೈಸ್ಕೊಂಡು. ಹಾ, ಸುಮ್ಮನೆ ಕಳಿಸ್ಬಾರ್ದಾಗಿತ್ತು, ಬೇಡ ಬಿಡಮ್ಮ, ನಮಗೂ ಅವ್ರಿಗೂ ಆಗಲ್ಲ ಅಂತಾನ. ಏನ್ ಮಾಡೋಣಮ್ಮ? ಹಾ, ನೆನ್ನೆ ಇನ್ನು ಮದುವೆ ಮಾಡ್ಕೊಂಡ್ ಬಂದವಳೆ, ಯಾಕೆ ಸುಮ್ಮನೆ ಅವಳು ಹೋಗ್ತೀನಿ ಅಂದವಳಿಗೆ ಯಾಕೆ ಬೇಜಾರ್ ಮಾಡೋದು? ಹೋಗ್ ಬರ್ಲಿ ಬಿಡು, ಅವಳಿಗೂನು ಅವ್ರಿಗೂನು ಏನ್ ಸ- ದ್ವೇಷ ಇಲ್ವಲ್ಲ. ನಮ್ ಸೂಜಿಗೂನು ನೇತ್ರನು ಮೊದ್ಲೇ ಅತ್ ಏನ್ ಆದ್ನೀರಾಗ್ಬೇಕು, ಚೆನ್ನಾಗಿದ್ರು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಇಬ್ರುನು. ಅದಕ್ಕೆ ಚೆನ್ನಾಗಿ ಮಾತಾಡ್ಸಿರು ಮಾತಾಡ್ಸ್ಬೋದೇನೋ ಅಂತ ಕಳ್ಸಿನಮ್ಮ. ಅಲ್ಲಿ ಏನಾಗೈತೋ ಏನೋ ಗೊತ್ತಿಲ್ಲ, ಮಾತಾಡ್ಸಿದ್ರು ಅಥವಾ ಏನೋ ಬೈದ್ರು ಒಂದು ಗೊತ್ತಿಲ್ಲ. ಈಗ ಬರ್ತಾಳಲ್ಲ, ಕೇಳೋಣ ಇರು. ಹ್ಮ್ ಅಮ್ಮ, ಅವಾಗೇನೋ ಚೆನ್ನಾಗಿದ್ರು, ಆದ್ರೆ ಈ ಮದ್ವೆ ಆಗದೆ ಅವ್ರಿಗೆ ಇಷ್ಟ ಇರ್ಲಿಲ್ಲ. ಸೂಜಿ ಕಾಂತನ್ ಮದ್ವೆ ಆಗಕ್ಕದ್ದು ಆ ದೊಡಮ್ಗೂ ಮತ್ತೆ ನೇತ್ರಂಗೂ ಸುತಾರಾಮ್ ಇಷ್ಟ ಇರ್ಲಿಲ್ಲ. ಮುಂಚೆ ಏನಾದ್ರು ಗೊತ್ತಾಗಿದ್ರೆ ಇದನ್ನ ನಿಲ್ಸ್ಬೇಕು ಅಂತ ಏನಾದ್ರೂ ಪ್ರಯತ್ನ ಮಾಡೋರು. ಹಾ, ನನ್ ಮದ್ವೆಗೂ ಹಂಗೆ ತಾನೇ ಮಾಡಿದ್ದ ನೇತ್ರ. ಹಾ, ಈ ಮದ್ವೆನೂ ನಿಲ್ಸಕ್ಕೆ ಏನಾದ್ರು ಪ್ರಯತ್ನ ಮಾಡೋರು. ಏನ್ ಮಾಡ್ತೀಯ, ಕೊನೆ ಗಳಿಗೆಲ್ಲಿ ಗೊತ್ತಾದ್ರಿಂದನ. ಅದು ಅಲ್ಲದೆ ನೇತ್ರ ಬೇರೆ, ಆ, ಬಾಣ್ತಿ ಬೇರೆ, ಅದಕ್ಕೆ ಏನು ಮಾಡಕ್ಕಾಗಿಲ್ಲ. ಈಗ ಸಿಟ್ಟಿದ್ದೇ ಇರುತ್ತೆ ಸೂಜಿ ಮೇಲೆ. ಹೋದಾಗ ಅದ್ ಏನ್ ಮಾತಾಡಿರ್ತಾರೋ ಏನೋ ಗೊತ್ತಿಲ್ಲ ದೊಡಮ್ಮನೂ ನೇತ್ರನೂ. ಹಾ, ಅಗೋ ಬಂದ್ಲು ನೋಡ್ ನಮ್ ಸೂಜಿ. ಸೂಜಿ ಬಾರಮ್ಮ, ಬಾ, ಏನಾಯ್ತಲ್ಲಿ? ಅತ್ತೆ ಏನು ಇಲ್ಲ ಅತ್ತೆ, ಹೋಗಿ ಆಹಾ ಆಶೀರ್ವಾದ ತಗೊಂಡು ಆ, ನಮ್ಮ ಅಣ್ಣನ ಮಕ್ಳು ಇಬ್ರು ನೋಡ್ಕೊಂಡ್ ಬಂದೆ, ಚೆನ್ನಾಗಿದ್ದಾರೆ. ಜಿ, ಅಲ್ಲಿ ದೊಡಮ್ಮ ಮತ್ತೆ ನೇತ್ರ ನಿನ್ ಜೊತೆ ಏನೂ ಮಾತಾಡ್ಲಿಲ್ವಾ? ನೀನ್ ಬೈಲಿಲ್ವಾ? ಹಾ, ಏನ್ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯೋ ಕಮಲಕ್ಕ, ಅದು ಬೈದೇ ಇರ್ತಾರ. ಈ ಮದ್ವೆ ಆಗೋದೇ ಅವ್ರಿಗೆ ಇಷ್ಟ ಇರ್ಲಿಲ್ಲ. ನೀನ್ ಯಾಕೆ ಇಲ್ಲಿಗೆ ಬಂದೆ, ಅವ್ರ ಮನೆಯವ್ರಿಗೂ ನಮಗೂ ಆಗಲ್ಲ, ನಮಗೆ ಸುಳ್ಳು ಹೇಳ್ಬಿಟ್ಟು ನೀನ್ ಮದ್ವೆ ಆಗಿದ್ಯಾ ಕಾಂತನ್ನ, ಹಂಗೆ ಹಿಂಗೆ ಅಂತನ ದೊಡ್ಡ ಜಗಳನೇ ಮಾಡ್ಬಿಟ್ರು ದೊಡ್ಡಮ್ಮನು ನೇತ್ರ ಅತ್ತಿಗೆನು. ಆದ್ರೆ ಆಮೇಲೆ ಮಾವ ಬಂದು ಅವಳ ಮೇಲೆ ಯಾಕೆ ದ್ವೇಷ ಮಾಡ್ತೀರಾ, ಆಶೀರ್ವಾದ ಮಾಡ್ರಿ ಅಂತ ಹೇಳ್ತು. ಆಶೀರ್ವಾದ ಮಾಡಿದ್ರು, ಕಾಲಿಗೆ ಬಿದ್ದು ಕೈ ಮುಗ್ದು ನಮ್ಮ ಮಕ್ಕಳನ್ನ, ನಮ್ಮ ಅಣ್ಣನ ಮಕ್ಕಳನ್ನ ನೋಡ್ಕೊಂಡು ಬಂದೆ. ಅವ್ರೇನೇನೋ ಏನು ಹೇಳಲಿಲ್ಲ. ಅತ್ತಿಗೆ ಮತ್ತೆ ಇದ್ರು, ಕುಂಕುಮ ಕೊಟ್ರು, ಕುಂಕುಮ ಇಸ್ಕೊಂಡು ನಾನು ನೋಡ್ಕೊಂಡು ಅದೇ ಬಂದೆ. ಹ್ಮ್ ಅಲ್ಲ, ನಿಮ್ಗೂ ಅವ್ರಿಗೂ ದ್ವೇಷ ಇರ್ಬೋದು, ನನ್ನ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಕಮಲಕ್ಕ. ನಾನು ನನ್ನ ಹೋದ ತಕ್ಷಣ ಚೆನ್ನಾಗಿ ಮಾತಾಡಿಸ್ತಾರೆ, ಅವ್ರಿಗೆ ಸಿಟ್ಟಿರೋದು ಅತ್ತೆ ಮೇಲೆ ಮತ್ತೆ ನಿಮ್ ಮೇಲೆ. ನಾನೇನ್ ಮಾಡಿದೀನಿ? ನನ್ ಜೊತೆ ಎಷ್ಟು ಚೆನ್ನಾಗಿದ್ರು ಗೊತ್ತಾ? ನಾವಿಬ್ರು ಸೇರಿನೇ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ದು. ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಾಗೋದು. ಆ, ಈ ಅತ್ತಿಗೆಗೆ ಮೊದ್ಲು ಮೊದ್ಲು ದುಡ್ಡು ಕೊಡ್ತಾ ಇದ್ದೆ, ಎಲ್ಲ ಅವರೇ ನೋಡ್ಕೊಳ್ಳೋರು. ಆದ್ರೆ ದುಡ್ಡು ಬಂದಿದ್ದೆ ತಡ ಅಂತೇಳಿ ಅವ್ರು ಯಾರಿಗೋ ಸಾಲ ಕೊಟ್ಟು ಅವರೆಲ್ಲನ ಸಾಲ ಕೊಡ್ದಲೇ ಅದಷ್ಟು ಜಗಳ ಆಗಿತ್ತು. ಅವಾಗಿಂದ ಅಮ್ಮನ ಕೈಗೆ ಕೊಡ್ತಿದ್ವಿ, ಎಲ್ಲ ಇಟ್ಕೊಂಡಿದ್ದೆ, ಸ್ವಲ್ಪ ದುಡ್ಡುನು ಆಗಿತ್ತು, ಎಲ್ಲ ಅಮ್ಮನ ಹತ್ರನೇ ಐತಿ.
ಹೌದಾ, ಸರಿ ಆಯ್ತು ಬಿಡಮ್ಮ. ನಾನು ಮೊದ್ಲೇ ಹೇಳೋಣ ಅನ್ಕಂಡೆ, ಬೇಡ ಅಂತನ. ನೀನ್ ಬೇರೆ ಆಸೆಗಿದ್ದಲ್ಲ ಮಕ್ಳು ನೋಡ್ಬೇಕು ಅಂತನ, ಅದಕ್ಕೆ ಹೋಗ್ ಬಂದ್ರು ಬರ್ಲಿ ಬಿಡು, ನೋಡೋಣ ಅದೆಲ್ಲ ಏನಂತಾರೆ ಅಂತನ ಸುಮ್ನ ಅದೇ. ಹ್ಮ್ ಹೋಗ್ಲಿ ಬಿಡು. ಈ ಇನ್ನೊಂದ್ಸಲ ಒಂದ್ ಸ್ವಲ್ಪ ಹುಷಾರಾಗಿರು ಅಷ್ಟೇನೆ, ಹೋಗಕ್ ಹೋಗ್ಬೇಡ ಜಾಸ್ತಿನ ಅವ್ರ ಮನೆ ಹತ್ರ.
ಯಾಕೆ ಏನಾಯ್ತು ಸೂಜಿ? ಏನಂದ್ರು ದಡಮ್ಮನೂ ನೇತ್ರಕ್ಕನು?
ಅಯ್ಯೋ ಹೋಗ್ಲಿ ಬಿಡ್ರಿ, ಈಗಿನ ಹೇಳ್ದೆ ಅವ್ರೇನ್ ಸರಿಯಾಗಿ ಮಾತಾಡ್ಸ್ಲಿಲ್ಲ. ನಾನು ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಮಕ್ಳು ನೋಡ್ಕೊಂಡು ಅದೇ ಬಂದೆ ಅಷ್ಟೇನೆ. ಹ್ಮ್
ಹೌದಾ, ಹೋಗ್ಲಿ ಬಿಡು ಸುಜಿ, ಬೇಜಾರು ಮಾಡ್ಕೋಬೇಡ. ಹ್ಮ್ ಅದ್ ಸರಿ, ಉಪ್ಪಿನಕಾಯಿ ವ್ಯಾಪಾರ ಎಲ್ಲ ಮಾಡ್ತಿದ್ದಲ್ಲ, ಈಗ ಅದನ್ನೆಲ್ಲ ಯಾರು ನೋಡ್ಕೊಂತಾರೆ? ನಿಮ್ಮ ಅಮ್ಮ ನೋಡ್ಕೊಂತಾರ, ನಿಮ್ಮ ಅಣ್ಣ ನೋಡ್ಕೊಂತಾರ?
ಅಯ್ಯೋ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿರ್ಲಿಲ್ವಲ್ಲ. ಈ ಉಪ್ಪಿನಕಾಯಿ ವ್ಯಾಪಾರ ನಮ್ಮ ಅಮ್ಮ ನೋಡ್ಕೊಂಬಕ್ ಆಗಲ್ಲ, ಯಾಕೆಂದ್ರೆ ಎಲ್ಲ ಐಟಮ್ ಎಲ್ಲ ತಗೊಂಬಂದು ಅದೆಲ್ಲ ಮಾಡೋದು ಎಲ್ಲ ತುಂಬಾ ಕಷ್ಟ. ನಮ್ಮ ಅಮ್ಮನಿಗೆ ಬೇರೆ ವಯಸ್ಸಾಗಿದೆ, ತಗೊಂಡೋಗಿ ವ್ಯಾಪಾರ ಮಾಡ್ಕೊಂಬರಕ್ಕೂ ಆಗಲ್ಲ. ಏನೋ ಅಲ್ಲೇ ಇದ್ದಾಗ ಪಾತ್ರೆ ತೊಳ್ಕೊಡೋದು, ಉಪ್ಪಿನಕಾಯಿ ಎಲ್ಲ ನಾ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡೋದು ಅಂತದೆಲ್ಲ ಮಾಡೋದು. ಈಗ ಯಾರು ನೋಡ್ಕೊಳ್ಳೋದು? ನಮ್ಮ ಅತ್ತಿಗೆ ನೋಡಿದ್ರೆ ಹೆರಿಗೆ ಆಗಿದೆ, ಇಲ್ಲಿ ಬಂದಿದ್ದಾರೆ ತವ್ರ ಮನೇಲಿ. ಈಗ ಏನ್ ಮಾಡೋದು ಅದನ್ನ? ಹಾ
ಅದನ್ನ ಶೆಡ್, ಉಪ್ಪಿನಕಾಯಿ ಶೆಡ್ ಅಂತೇಳಿ ಮಾಡಿದಿರಲ್ಲ, ಯಾರಿಗಾದ್ರೂ ಮಾರ್ಬಿಟ್ಟು ದುಡ್ಡು ಮಾಡ್ಕೋಬೋದಲ್ಲ? ಹಾ
ಏಯ್ ಯಾರ್ಗನ ಯಾಕೋ ಮಾಡ್ತೀಯಾ? ಆ ಅದೇ ಉಪ್ಪಿನಕಾಯಿನ ಇಲ್ಲೇ ಎಲ್ಲಾದ್ರೂ ಶೆಡ್ ಮಾಡ್ಕೊಂಡು ಅದೇ ತರ ವ್ಯಾಪಾರ ಮಾಡ್ಬೋದಲ್ಲ ಸೂಜಿ? ಹಾ ಹೆಂಗುನು ಕಾಂತನು ಅಂಗಡಿ ನೋಡ್ಕೊಂಡು ಹಂಗೆ ಅವನಿರ್ತಾನೆ, ನೀನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ನೀನ್ ನೋಡ್ಕೊಂಡಿರ್ಬೋದು. ಅಮ್ಮಯ್ಯನು ಅಜ್ಜಿನೂ ಎಲ್ಲರೂ ನಿನ್ಗೆ ಸಹಾಯ ಮಾಡ್ತಾರೆ ಉಪ್ಪಿನಕಾಯಿ ಮಾಡಕ್ಕೆ. ಹ್ಮ್ ಹೌದಲ್ವಾ?
ಅಯ್ಯೋ ಅಕ್ಕ, ಅದು ತವ್ರ ಮನೆಯಲ್ಲಿ ಅವಳು ಕೆಲಸ ಮಾಡ್ತಿದ್ದಿದ್ದು, ಈಗ ಅದನ್ನು ಮಾರ್ಬಿಟ್ಟು ಇಲ್ಲಿಗೆ ತಗೊಂಬಂದು ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರೆ ಅವ್ರ ಅಪ್ಪಯ್ಯ, ಅವ್ರ ಅಮ್ಮಯ್ಯ, ಅವ್ರ ಅಣ್ಣಯ್ಯ, ಅವ್ರ ಅತ್ತಿಗೆ ಎಲ್ಲ ನಾ ಬೇಜಾರು ಮಾಡ್ಕೊಂಬಲ್ವಾ? ಇವಳು ನೋಡು ಗಂಡನ ಮನೆಗೆ ಹೋದ್ರೂ ತಂದು ಅಂತೇಳಿ ತಗೊಂಡು ಹೋಗ್ತಾಳೆ ಅಂತಾನ. ಹಾಂ, ಇಲ್ಲೇ ಏನಾದರೂ ಬೇರೆ ಏನಾದರೂ ಮಾಡ್ತಾಳೆ ಬಿಡಿ. ಉಪ್ಪಿನಕಾಯಿ ವ್ಯಾಪಾರ ಏನಕ್ಕೆ ಅವರು ಏನಾದರೂ ಅಂದರೆ ಅವ್ರ ಅಪ್ಪಯ್ಯ ಅಮ್ಮಯ್ಯ?
ಯಾಕೋ ಅಂತಾರೆ? ಹಾ ಅಲ್ಲಿ ಯಾರು ನೋಡ್ಕೊಂಬರಿಲ್ಲ ತಾನೇ. ಈಗ ನೇತ್ರ ಏನಾದ್ರೂ ಇದ್ದಿದ್ರೆ ಅವಳೇನಾದ್ರೂ ನೋಡ್ಕೊಂಡಿರೋಳು. ಈಗ ಅವ್ರ ಅಣ್ಣ ಟ್ಯಾಕ್ಟ್ರಿ ಐತೆ, ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋಗ್ತಾನೆ. ಅವ್ರ ಅಪ್ಪ ಯಾಗೆ ಎಮ್ಮೆ ಐತೆ, ಎಮ್ಮೆ ಹೊಡ್ಕೊಂಡು ಹೋಗ್ತಾರೆ. ಅವ್ರ ಕೈಲಿ ಆಗೋದಿಲ್ಲ, ಅದ್ ಮಾಡಕ್ ಬರೋದು ಇಲ್ಲ. ಸೂಜಿಗೆ ಮಾತ್ರನೇ ಉಪ್ಪಿನಕಾಯಿ ಮಾಡೋದು, ಅಷ್ಟು ಚೆನ್ನಾಗಿ ಮಾಡಕ್ ಬರೋದು. ಅವ್ರ ಅಮ್ಮಯ್ಯಗೆ ವಯಸ್ಸಾಗೈತೆ, ಅದ್ ಮಾಡಕ್ಕೂ ಬರಲ್ವಂತೆ. ಅಂದ್ಮೇಲೆ ಅಲ್ಲಿ ಆ ಉಪ್ಪಿನಕಾಯಿ ಮಾಡೋದು ಶೆಡ್ ಮಾಡ್ಕೊಂಡಿದ್ದು ಏನ್ ಪ್ರಯೋಜನ ಹೇಳು? ಹಾ ಅದನ್ನೇ ಶೆಡ್ನೇನೆ ಯಾರಿಗಾದ್ರೂ ಮಾರ್ಬಿಟ್ಟು ಆ ಆ ದುಡ್ಡನ್ನ ಅವ್ರ ಅಪ್ಪ ಅಮ್ಮಗೆ ಕೊಟ್ಬಿಡ್ಲಿ. ನಾವೇ ಇಲ್ಲಿ ಎಲ್ಲಾದ್ರೂ ನಿಮ್ಮ ಅಪ್ಪಗೆ ಹೇಳಿದ್ರೆ ಎಲ್ಲಾದ್ರೂ ಜಾಗ ಕೊಡುತ್ತೆ, ಆ ಜಾಗದಲ್ಲೇನೆ ಹಂಗೇನೆ ಒಂದ್ ದೊಡ್ಡ ಶೆಡ್ ಹಾಕೊಟ್ರೆ ಅಲ್ಲೇ ಉಪ್ಪಿನಕಾಯಿ ವ್ಯಾಪಾರನು ಶುರು ಮಾಡ್ಬೋದು. ನಾನು ಎಲ್ಲನ ಸಹಾಯ ಮಾಡ್ತೀನಿ, ನನಗೂ ಉಪ್ಪಿನಕಾಯಿ ಹಾಕಕ್ ಬರುತ್ತೆ. ಹಾ ಇವಳ ಜೊತೆಗೆ ನಾನು ವ್ಯಾಪಾರ ಮಾಡ್ತೀನಿ. ಹಂಗಾದ್ರೆ ಸರಿ ಅತ್ತೆ, ನಮ್ಮಮ್ಮ ಏನು ಅಂಬಲ್ಲ. ಇನ್ನೇನು ಅಲ್ಲಿದ್ರು ತಾನೇ ಅವ್ರಿನ್ನೇನು ಉಪ್ಪಿನಕಾಯಿ ಮಾಡಿ ವ್ಯಾಪಾರ ಮಾಡಕ್ಕೂ ಆಗಲ್ಲ. ನೀನೇ ಅಲ್ಲಿ ಮಾಡ್ಕೊಂಡೋಗು. ಸುನೇತ್ರ ಉಪ್ಪಿನಕಾಯಿ ಅಂತ ಹೇಳಿ ತುಂಬಾ ಫೇಮಸ್ ಆಗೈತೆ ಇಲ್ಲೆಲ್ಲ ನಮ್ಮ ತಾಲೂಕ್ನಾಗೆ, ಟೌನ್ಗಳಿಗೆ ಎಲ್ಲನ. ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿ ಬೆಳೆಸ್ಬೋದು. ಆದ್ರೆ ಇದಕ್ಕೆ ನೇತ್ರ ನಿಮ್ಮತ್ತಿಗೆ ಒಪ್ಕೊಂತಾಳ? ನನಗೆ ಯಾಕೋ ಅನುಮಾನಪ್ಪ.
ನೀವಿಬ್ರು ಬೇರೆ ಶುರು ಮಾಡಿದ್ರಿ, ಅದಕ್ಕೆ ಅವಳೇನಾದ್ರೂ ಇದಕ್ಕೆ ತಕರಾರು ತೆಗೆದ್ರಿ? ಹಾ ಹೌದಲ್ವಾ? ಈಗ ಏನ್ ಮಾಡೋದು? ಅಲ್ಲ, ನಮ್ಮ ಅತ್ತಿಗೆ ಏನಾದ್ರೂ ಹಂಗೆ ಹೇಳಿದ್ರೆ ನಾವು ಅದನ್ನ ಅಲ್ಲಿ ಮಾರಿ ಇಲ್ಲಿ ಸುನೇತ್ರ ಉಪ್ಪಿನಕಾಯಿ ಅಂತ ನಾವು ಮಾಡಕ್ಕಾಗಲ್ಲ. ಬೇರೆ ಏನಾದ್ರೂ ಮಾಡ್ಬೇಕಾಗುತ್ತೋ ಏನೋ. ಮೊದ್ಲು ನಮ್ಮ ಅತ್ತಿಗೆ ಏನಂತಾರೆ ಅಂತ ಕೇಳೋಣ. ಮೊದ್ಲು ನಮ್ಮ ಅಪ್ಪ ಅಮ್ಮನ ಕೇಳ್ಬಿಟ್ಟು ಆಮೇಲೆ ನಮ್ಮ ಅತ್ತಿಗೆ ಏನಂತಾರೆ ಅಂತ ಕೇಳಿ ನೋಡೋಣ ಅಲ್ವಾ? ಹೌದು ಸೂಜಿ, ನೇತ್ರ ಏನಾದ್ರೂ ನಾನೇ ವ್ಯಾಪಾರ ಮಾಡ್ತೀನಿ, ನಾನೇ ಉಪ್ಪಿನಕಾಯಿ ವ್ಯಾಪಾರ ನಡೆಸ್ಕೊಂಡು ಹೋಗ್ತೀನಿ, ಈ ಶೆಡ್ ಇಲ್ಲೇ ಇರಲಿ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ, ಬಿಟ್ಕೊಡ್ಲೇಬೇಕಾಗುತ್ತೆ. ಯಾಕೆಂದ್ರೆ ನೀವಿಬ್ರು ಜೊತೆಗೆ ಮಾಡಿದ್ರಿ, ನಿನ್ ತವ್ರ ಮನೆ ದುಡ್ಡು ಹಾಕ್ಬಿಟ್ಟು ಅಂದಮೇಲೆ ಅವಳು ಹೇಳೋದ್ರಾಗೂ ನ್ಯಾಯ ಇರುತ್ತೆ ನೋಡು. ಏನಾದ್ರೂ ನೇತ್ರ ಏನಾದ್ರೂ ಒಪ್ಕೊಂಡ್ರೆ ಇಲ್ಲೇ ನೀನು ಅಲ್ಲೇ ಹೆಂಗ್ ಮಾಡ್ತಿದ್ದೋ ಇಲ್ಲೂ ಹಂಗೆ ಮಾಡು, ಸುನೇತ್ರ ಉಪ್ಪಿನಕಾಯಿನೇ ವ್ಯಾಪಾರನ ಅಂತಂದ್ರೆ ಸಂತೋಷ ಮಾಡು, ಏನ್ ತೊಂದರೆ ಇಲ್ಲ. ಆದ್ರೆ ನೇತ್ರ ಒಪ್ಕೊಂಬೋದು ನನ್ಗೇನೋ ಡೌಟು.
ಅಲ್ಲಕ್ಕ, ಸೂಜಿ ತಾನೇ ವ್ಯಾಪಾರ ಮಾಡ್ತಿದ್ದು, ಉಪ್ಪಿನಕಾಯಿ ಮಾಡ್ತಾ ಇದ್ದಿದ್ದು, ಎಲ್ಲ ನೋಡ್ಕೊಂತ ಇದ್ದಿದ್ದು ಅಂದಮೇಲೆ ನೇತ್ರಕ್ಕೂ ಏನಿರುತ್ತೆ ಹಕ್ಕು ಇದ್ರಾಗೆ? ಹಾಂ, ಅವ್ರೇನು ಕೇಳಂಗಿಲ್ಲ, ಅವರು ಒಪ್ಲಿ ಬಿಡ್ಲಿ. ಸೂಜಿ ನೀನು ಇಲ್ಲಿ ತಗೊಂಡೆ ಮಾಡು, ಇಲ್ಲೇನೆ ಅದೇ ಉಪ್ಪಿನಕಾಯಿನೇ ವ್ಯಾಪಾರ ಮಾಡು, ಏನೂ ಆಗಲ್ಲ. ಸುಮ್ಮನಿರಕ್ಕ, ನೇತ್ರಕ್ಕ ಯಾಕೆ ಒಪ್ಪಲ್ಲ? ಅವ್ರೇನೇನು ಈಗ ಹೋಗೇನು ಮಾಡ್ತಾರಾ? ಈಗ ಬಾಣ್ತಿ ತಾನೇ ಅವರು. ಹಾಂ, ಇಲ್ಲಿ ತವ್ರ ಮನೆಗಿದ್ದಾರೆ, ಇನ್ನು ಹೋಗಕ್ಕೆ ಇನ್ನೇನಿಲ್ಲ ಇದ್ರೂ ಇನ್ನೊಂದು ಆರು ತಿಂಗಳು ಏಳು ತಿಂಗಳಾದರೂ ಬೇಕು ಅವರು ಗಂಡನ ಮನೆಗೆ ಹೋಗಕ್ಕೆ. ಅಲ್ಲಿವರೆಗೂ ಹಂಗೇನೆ ಮುಚ್ಚಿಬಿಡಕ್ಕಾಗತ್ತಾ ಉಪ್ಪಿನಕಾಯಿ ಫ್ಯಾಕ್ಟ್ರಿನ?
ಅಯ್ಯೋ, ಅದೇನ್ ದೊಡ್ಡ ಫ್ಯಾಕ್ಟ್ರಿ ಅಲ್ಲ ಕಣೋ, ಚಿಕ್ಕದಾಗ ಒಂದ್ ಶೆಡ್ ಹಾಕೊಂಡು ಮಾಡ್ತಾ ಇದ್ದಾಳೆ. ಹಾ, ನೀನ್ ಫ್ಯಾಕ್ಟ್ರಿ ಅಂತ ಯಾಕಂತೀಯ?
ಕುದೋ ದೊಡ್ಡದು ಒಟ್ನಲ್ಲಿ ಅಲ್ಲಿ ಏನಾದ್ರೂ ತಯಾರು ಮಾಡ್ತಾರೆ ಅಂದರೆ ಅದನ್ನ ಫ್ಯಾಕ್ಟ್ರಿ ಅಂತಾನೆ ಅಂಬೋದು ಬಿಡಮ್ಮ. ಹಾಂ, ಒಟ್ನಲ್ಲಿ ಅದು ಉಪ್ಪಿನಕಾಯಿ ಫ್ಯಾಕ್ಟ್ರಿನೇ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಅದನ್ನ ವ್ಯಾಪಾರನ ಇಲ್ಲಿ ಶುರು ಮಾಡಿದ್ರೆ ಇಲ್ಲೂ ತುಂಬ ಚೆನ್ನಾಗಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸರಿ ಆಯ್ತು ರೀ, ಒಂದ್ಸಲ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ಕೊಂಡ್ ಬರ್ತೀನಿ. ನೀವು ಬನ್ನಿ ಹೋಗೋಣ, ಮಾತಾಡ್ಕೊಂಡ್ ಬರೋಣ, ಏನಂತಾರೆ ಅಂತ ಕೇಳ್ಕೊಂಡ್ಬಿಟ್ಟು ಆಮೇಲೆ ಮುಂದಿನ ನಿರ್ಧಾರ ಏನು ಅಂತ ನೋಡೋಣ.
ಸರಿ ಆಯ್ತು ಸೂಜಿ.
ಸರಿ, ನಾನು ಹೋಗಿ ಈ ಸೀರೆ ಈ ಇದೆಲ್ಲನ ಬೇರೆ ಬಿಚ್ಚಾಕ್ಬಿಟ್ಟು ಬೇರೆದ ಹಾಕೋ ಬರ್ತೀನಿ ಸೀರೆನ. ಎಲ್ಲಾದ್ರೂ ಹೊಲ್ತಕ್ಕೆ ಹೋಗಿ ಬರೋಣ, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ?
ಹಾಂ, ದೇವಸ್ಥಾನಕ್ಕೇನು ಬೇಡ, ಹೊಲ್ದ ಹತ್ರ ಹೋಗಿ ಬರೋಣ ಬಾ. ಹಾಂ, ಅಪ್ಪ ಇರ್ದು ಹೊಲ ಐತೆ ಅಲ್ಲಿ, ಅಲ್ಲಿ ತಿಮ್ಮ ಇರ್ತಾನೆ, ಎಳ್ನೀರೆಲ್ಲ ಕಿತ್ತಿಟ್ಟಿರ್ತಾನೆ ಗುಡ್ಲಾಗೆ, ಕುಡ್ದು ಬರೋಣ ನಾವಿಬ್ರು ಸುತ್ತ ಆಡ್ಕೊಂಡು. ಹ್ಞೂ
ಹಾ ಕಮಲಕ್ಕ, ನೀವು ಬರ್ರಿ ಹೋಗೋಣ, ಮೂರ್ ಜನನು ಹೋಗಿ ಬರೋಣ. ಅಯ್ಯೋ, ಗಂಡ ಹೆಂಡತಿ ಮಧ್ಯೆ ನಾನು ಯಾಕಮ್ಮ ಶಿವಪೂಜೆಯಲ್ಲಿ ಕಳ್ಳಿ ಬಿಟ್ಟಂಗೆ, ನೀವಿಬ್ರು ಹೋಗ್ ಬರ್ರಿ, ಪರವಾಗಿಲ್ಲ, ನಾವ್ ಅಲೆ ಎಲ್ಲ ನೋಡ್ಕೊಂಡ್ ಬಂದಿದೀವಿ, ನೀ ನೋಡಿಲ್ವಲ್ಲ, ಹೋಗ್ ಬಾ, ನಮ್ ಕಾಂತ ಕರ್ಕೊಂಡು ಹೋಗ್ತಾನೆ. <laughs> ಸರಿ ಅಕ್ಕ ಆಯ್ತು. ಹೆಂಗೋ ಕಾಂತ ಇಷ್ಟಪಟ್ಟು ಸೂಜಿನೇ ಮದುವೆ ಆಗಿದ್ಯಾ, ಚೆನ್ನಾಗಿ ನೋಡ್ಕೊಳ್ಳ. ಹ್ಮ್
ಆಯ್ತಕ್ಕ, ನೋಡ್ಕೊಂತೀನಿ. ನೀನು ಇನ್ನೊಂದು ಸ್ವಲ್ಪ ದಿನ ಇರು ಇಲ್ಲೇನೆ, ಹೋಗ್ಬಿಡ್ಬೇಡ ಆಮೇಲೆ.
ಇಲ್ಲ ಕಣೋ, ಹೋಗ್ಬೇಕು. ಅಯ್ಯೋ, ನಮ್ಮ ಅತ್ತೆ ಏನೂ ಇಲ್ಲ, ಆಮೇಲೆ ಇವತ್ತು ಹೋಗ್ಲಿಲ್ಲ ಅಂತಂದ್ರೆ ಅಷ್ಟೇ, ಹ್ಮ್ ದೊಡ್ಡ ಜಗಳನೇ ಮಾಡ್ಬಿಡುತ್ತೆ. ಹೋಗ್ಬೇಕು ಇವತ್ತು, ನೀವು ಹೋಗ್ ಬರ್ರಿ ಹೊಲ್ತಕ್ಕೆ, ಆಮೇಲೆ ಹೋಗಿ ಬಂದ್ಮೇಲೆ ನಾನು ಸಾಯಂಕಾಲದಂಗೆ ಹೊರಡ್ತೀನಿ ನಾನು.
ಸರಿ ಅಕ್ಕ ಆಯ್ತು, ನಾ ಬರೋವರೆಗೂ ಆದ್ರೂ ಇಲ್ಲೇ ಇರು. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.